ಅಂದರೆ ನಿನ್ನೆ ನಮ್ಮ ಗುಂಡ್ಲುಪೇಟೆಯ ಒಂದು ನಮ್ಮ ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ತಾಲೂಕಿನಲ್ಲಿ ಒಂದಷ್ಟು ಗ್ರಾಮಗಳಲ್ಲಿ ಒಂದು ವ್ಯಾಘ್ರನ ಒಂದು ಅಟ್ಟಹಾಸಕ್ಕೆ ಹಲವಾರು ರೈತರು ಮತ್ತು ಗ್ರಾಮಸ್ಥರು ಭಯಭೀತಿಗೊಂಡಿದ್ದಾರೆ. ಆ ಒಂದು ಹಿನ್ನೆಲೆಯಲ್ಲಿ ನಮ್ಮ ಪರಿಸರ ಪ್ರೇಮಿಗಳಾಗಿರ್ತಕ್ಕಂತಹ ಕಾಳಿಂಗಸ್ವಾಮಿ ಸಿದ್ಧಾರ್ಥರವರು, ಇವರು ತರಬೇತಿದಾರರು ಹಾಗೂ ಪರಿಸರ ಪ್ರೇಮಿಗಳು ಹಾಗೂ ವನ್ಯಮೃಗಗಳ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ನಮ್ಮ ಜೊತೆ ಕೊಡಲಿಕ್ಕೆ ಬರ್ತಾ ಇದ್ದಾರೆ. ಬನ್ನಿ, ಅವ್ರನ್ನೇ ನೇರವಾಗಿ ಮಾತಾಡ್ಸೋಣ. ಸರ್, ನಮಸ್ಕಾರ ಸರ್.
ಸರ್ ನಮಸ್ತೆ.
ಸರ್, ನಿನ್ನೆ ಅಂದರೆ ನಾವು ಅಲ್ಲಿ ಪೂರ್ವಭಾವಿ ಸಭೆಯನ್ನು ಮುಗಿಸ್ಕೊ ಬಂದ ನಂತರದಲ್ಲಿ ಒಂದು ಓಂಕಾರ ಅರಣ್ಯ ವಲಯ ಒಂದು ದೇಸಿಪುರ ಅಲ್ಲಿ ಬರ್ತಕ್ಕಂಥ ಒಂದು ವ್ಯಾಪ್ತಿ ದೇಸಿಪುರದಲ್ಲಿ ಒಂದು ಮಹಿಳೆ, ಪುಟ್ಟಮ್ಮ ಅಂತಕ್ಕಂಥ ಒಂದು ಮಹಿಳೆ ಹುಲಿಯ ಒಂದು ಇದಕ್ಕೆ ತುತ್ತಾಗಿ ಸಾವನ್ನ ಅಪ್ಪಿದ್ದಾರೆ ಸರ್. ಹಾಗಾಗಿ ಈ ಗುಂಡ್ಲುಪೇಟೆ ಭಾಗದಲ್ಲಿ ಹುಲಿಗಳ ಹಾವಳಿ ಬಹಳ ಹೆಚ್ಚಾಗ್ತಿದೆ ಸರ್. ಇದ್ರ ಬಗ್ಗೆ ತಾವು ಪರಿಸರ ಪ್ರೇಮಿಗಳು ಹಾಗೂ ತರಬೇತಿದಾರರಾಗಿ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ ಸರ್?
ನಮಸ್ಕಾರ ಪ್ರಿಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಮಧ್ಯಾಹ್ನದ ನಂತರದ ನಿಮಗೆಲ್ಲರಿಗೂ ಅಭಿನಂದನೆ ಸಲ್ಲಿಸ್ತಾ, ಇವತ್ತು ವಿಶೇಷವಾಗಿ ಮಿಮಿಕ್ರಿ GPT ಚಾನಲ್ನವರು ಇವತ್ತು ನನ್ನನ್ನು ಸಂದರ್ಶನ ಮಾಡೋಕ್ಕೆ ಬಂದಿದ್ದಾರೆ. ನನಗೆ ಗೊತ್ತಿರ್ತಕ್ಕಂಥ ಒಂದಷ್ಟು ವಿಚಾರಗಳನ್ನ ನಾನು ನಿಮ್ಮೊಟ್ಟಿಗೆ ಹಂಚಿಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ. ನಿಜವಾಗ್ಲೂ ಕೂಡ ಈಗ ನಿನ್ನೆ ನಡೆದಿರ್ತಕ್ಕಂಥ ಘಟನೆ ಇದೆಯಲ್ಲ, ಬಹುಶಃ ದೇಸಿಪುರ ಕಾಲೋನಿ, ಬರ್ಗಿ ವ್ಯಾಪ್ತಿಯ ಆಲತೂರು ವ್ಯಾಪ್ತಿಯ ದೇಸಿಪುರ ಕಾಲೋನಿ ಅಂತಕ್ಕಂಥ ಒಬ್ಬ ಸೋಲಿಗ ಮಹಿಳೆ ಜಮೀನಿನಲ್ಲಿ ಆಡು ಕುರಿಗಳನ್ನು ದನಗಳನ್ನ ಮೇಯಿಸ್ತಾ ಇರ್ತಕ್ಕಂಥ ಸಮಯದಲ್ಲಿ ಒಂದು ಹುಲಿ ಅವರನ್ನು ದಾಳಿ ಮಾಡಿ ಆ ಯಮ್ಮನ ಕುತ್ತಿಗೆ ಮತ್ತು ಹೊಟ್ಟೆ ಭಾಗವನ್ನು ತಿಂದು ಆ ಯಮ್ಮನ ಸಾವು ತುತ್ತಾಗಿದ್ದಾಳೆ. ಇಂಥ ಸಮಯದಲ್ಲಿ ಓಂಕಾರ ಅರಣ್ಯ ವಲಯದ ACF ಸಾಹೇಬರು ಮತ್ತು RFಗಳೆಲ್ಲ ಹೋಗಿ ಆ ಒಂದು ಅದನ್ನು ಎಲ್ಲವನ್ನು ಕೂಡ ವೀಕ್ಷಣೆ ಮಾಡಿ ಸಂಬಂಧಪಟ್ಟಂಥ ಇಲಾಖೆಯವರ ಜೊತೆಗೆ ಸೇರಿ ಅವರ ಒಂದು ಮೃತಳಾದಂಥ ಕುಟುಂಬಕ್ಕೆ ಒಂದು ಪರಿಹಾರ ಕೊಡುವಂಥ, ಮಕ್ಕಳಿಗೆ ಒಂದು ಭದ್ರತೆಯನ್ನು ಕೊಡುವಂಥ ಒಂದು ನಿಲುವನ್ನು ಕೂಡ ತೆಗೆದುಕೊಂಡಿರ್ತಕ್ಕಂಥದ್ದು ನಿಜವಾಗಲೂ ಕೂಡ ಒಂದು ಆರೋಗ್ಯಕರವಾಗಿರ್ತಕ್ಕಂಥ ವಿಚಾರ. ಇದೇ ಸಮಯದಲ್ಲಿ ನಾವು ಕೂಡ ನಿನ್ನೆ ಹೋಗಿದಂಥ ಈ ಒಂದು ಅಂಗಳ ಹೋಬಳಿಯ ಸಂಬಂಧಪಟ್ಟಂಥ ಪುತ್ತೂರ್ಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಸುಮಾರು ಒಂದು 5-6 ಗ್ರಾಮಗಳಲ್ಲಿ ಸುತ್ತಮುತ್ತಲೂ ಕೂಡ ಒಂದು ತಿಂಗಳಿಂದಲೂ ಕೂಡ ಹುಲಿ ಇಲ್ಲಿ ಸುತ್ತಾಡ್ತಾ ಇದೆ ಅಂತಕ್ಕಂಥ ಹೆಜ್ಜೆ ಗುರುತನ್ನು ತೋರಿಸಿದ್ದಾರೆ. ಮತ್ತು ಒಂದಷ್ಟು ಪ್ರಾಣಿಗಳನ್ನು ಅದು ದಾಳಿ ಮಾಡಿ ಅದು ತಿಂದು ಅವುಗಳನ್ನ ಸಾಯಿಸಿರ್ತಕ್ಕಂಥ ಒಂದು ವಿಚಾರವನ್ನು ಕೂಡ ನಿನ್ನೆ ಮೊನ್ನೆ ಎಲ್ಲ ಜನಗಳು ಹಂಚಿಕೊಂಡಿದ್ದಾರೆ. ವಡ್ನಸಳ್ಳಿ ಆಗ್ಬೋದು, ಬೆಂಡ್ರವಾಡಿ ಆಗ್ಬೋದು, ಹೊನ್ನೂರು ಕೇರಿ ಆಗ್ಬೋದು, ಪುತ್ತೂರ್ಪುರ, ಬಸವಾಪುರ, ಹೀಗೆ ಗುಂಡ್ಲುಪೇಟೆ ಪಟ್ಟಲರಮ್ಮನ ದೇವಸ್ಥಾನ ಅಂತಕ್ಕಂಥ ಪ್ರಸಿದ್ಧ ಸ್ಥಳದಿಂದ ಪ್ರಾರಂಭವಾಗಿ ಆ ಕಡೆ ಶಿವಪುರದ ಯಾವುದು ಕಲ್ಕಟ್ಟ ಡ್ಯಾಮ್ ಅಂತ ಬರ್ತದೆ, ಅಲ್ಲಿ ಹೆಚ್ಚು ಕಡಿಮೆ ಗದ್ದಿಗಲ್ಲು ಬೆಟ್ಟ, ಪಾರ್ವತಿ ಬೆಟ್ಟದ ಗದ್ದಿಗಲ್ಲು ಬೆಟ್ಟದಿಂದ ಹುಲಿ ಈಚೆ ದಾಟಿರ್ಬೋದು ಅಂತಕ್ಕಂಥ ಒಂದು ಸೂಚನೆ ಸಿಗ್ತಾ ಇದೆ. ನಿಜವಾಗ್ಲೂ ಸಾರ್ವಜನಿಕರೇ, ಬಂಧುಗಳೇ, ನೀವು ಯೋಚನೆ ಮಾಡಿ, ಯಾಕೆ ಇವತ್ತು ವನ್ಯ ಪ್ರಾಣಿಗಳು ಇವತ್ತು ಸಾರ್ವಜನಿಕರು ವಾಸ ಮಾಡ್ತಾ ಇರ್ತಕ್ಕಂಥ ನಾಡಿನ ಕಡೆ ಬರ್ತಾ ಇವೆ? ಅವುಗಳ ಒಂದು ಎಲ್ಲೋ ಒಂದು ಕಡೆ ನಮ್ಮಿಂದಲೋ ಅಥವಾ ಇಲಾಖೆಗಳಿಂದಲೋ ಅಥವಾ ಯಾವುದಾದ್ರು ಸಮಸ್ಯೆಗಳಿಂದಲೋ ಕೂಡ ಅವು ಸ್ವಾಭಾವಿಕ ಒಂದು ಪ್ರಕೃತಿ ಅರಣ್ಯ ಪ್ರದೇಶವನ್ನು ಬಿಟ್ಟು ಅದು ಆಟೋಮೆಟಿಕ್ಕಾಗಿ ಈಚೆ ಬರ್ತಾ ಇರ್ತಕ್ಕಂಥ ಉದ್ದೇಶವೇನು? ಯಾಕಾಗಿ ಇವತ್ತು ಮಧ್ಯೆ ಮಧ್ಯೆ ಹುಲಿಗಳು, ಚಿರತೆಗಳು ಇವತ್ತು ಗ್ರಾಮದ ಕಡೆಗೆ ಬಂದು ಇಂಥ ಒಂದು ವೆಹಿಕಲ್ಗಳ ಶಬ್ದ ಇದೆ, ಸಾರ್ವಜನಿಕರು ಯಾವಾಗಲೂ ಜನಜಂಗುಳಿಯಿಂದ ತಿರುಗಾಡ್ತಾ ಇರ್ತಾರೆ, ಅಂಥ ಪ್ರದೇಶಗಳಿಗೆ ರಾತ್ರಿ ವೇಳೆ ಅಥವಾ ಜನ ಸಂದಣಿ ಇಲ್ಲದೇ ಇರತಕ್ಕಂಥ ಸಮಯದಲ್ಲಿ ಬಂದು ಯಾಕದು ಮಧ್ಯಂತರದಲ್ಲಿ ಸೇರ್ಕೊತಾ ಇವೆ? ಇದ್ರ ಬಗ್ಗೆ ಸಾರ್ವಜನಿಕರೆಲ್ಲರೂ ನೀವು ತಿಳ್ಕೊಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಉದ್ದೇಶ. ಪ್ರಿಯ ವೀಕ್ಷಕ ಬಂಧುಗಳೇ, ನಿಜವಾಗ್ಲೂ ಕೂಡ ಆ ವನ್ಯ ಪ್ರಾಣಿಗಳ ಅವುಗಳದೇ ಆದಂಥ ಕೆಲವು ಟೆರಿಟರಿ ಇರ್ತದೆ, ಅಂದರೆ ಅದರ ಒಂದು ಸುತ್ತು ಪ್ರದೇಶ ಅಂತ ಇರ್ತದೆ, ಅದರ ಒಂದು ಆರೋಗ್ಯಕರವಾಗಿರ್ತಕ್ಕಂಥ ವಾತಾವರಣ ಅಂತ ಇರ್ತದೆ. ಎಲ್ಲೋ ಒಂದು ಕಡೆ ನಾವು ಆ ಜಾಗವನ್ನು ಅಥವಾ ಸುತ್ತು ಪ್ರದೇಶವನ್ನು ನಾವು ಸ್ವಲ್ಪ ಡಿಸ್ಟರ್ಬ್ ಮಾಡಿದಾಗ ಅಥವಾ ಅವಕ್ಕೆ ಒಂದೇನೋ ತೊಂದರೆ ಮಾಡಿದಾಗ ಅದೇನು ಮಾಡ್ತಂದ್ರೆ ಆಟೋಮೆಟಿಕ್ಕಾಗಿ ಅದು ತನ್ನ ಸ್ಥಳವನ್ನು ಬಿಟ್ಟು ಇನ್ನೊಂದು ಸ್ಥಳಕ್ಕೆ ಅದು ವರ್ಗಾವಣೆ ಆಗತಕ್ಕಂಥ ವಾತಾವರಣ ಇರ್ತದೆ. ಇನ್ನೊಂದು ಸ್ಥಳಕ್ಕೆ ಹೋದಾಗ ಅದಕ್ಕೆ ಏನು ಮಾಡಬೇಕು, ನಾನು ಏನು ಮಾಡ್ತಾ ಇದ್ದೀನಿ ಅಂತಕ್ಕಂಥ ಯಾವುದರ ಒಂದು ಇದು ಇಲ್ಲದೆ ಅದೇನು ಮಾಡ್ಕೊಳುತ್ತೆ ಅಂದರೆ ಒಂದು ರೀತಿ ವಿಚಿತ್ರವಾಗಿ ವರ್ತನೆಯನ್ನು ಮಾಡಲಿಕ್ಕೆ ಶುರು ಮಾಡ್ತದೆ. ಮತ್ತು ಅದು ಯಾವ ಟೆರಿಟರಿ, ತನ್ನ ಆರೋಗ್ಯಕರವಾಗಿರ್ತಕ್ಕಂಥ ಟೆರಿಟರಿ ಇಲ್ಲೇ ಇರುವಂಥ ಸಮಯದಲ್ಲಿ ಅದೇನು ಮಾಡುತ್ತೆ ಅಂದರೆ ಯದ್ವಾತದ್ದು ವರ್ತಿಸುವಂಥ ಒಂದು ವಾತಾವರಣವನ್ನು ಇರ್ತದೆ. ಯಾಕೆ ಹುಲಿಗಳು ಕೆಲವು ಸಾರಿ ಘಾಸಿ ಆಗ್ತವೆ ಅಂತಂದರೆ ಪ್ರಿಯ ವೀಕ್ಷಕರೇ, ಅದಕ್ಕೆ ಮಾಡಲಿಕ್ಕೆ ಆರೋಗ್ಯಕರವಾಗಿರ್ತಕ್ಕಂಥ ವಾತಾವರಣ ಸಿಕ್ಕದೇ ಇದ್ದಾಗ, ಕೆಲವು ಸಮಯಕ್ಕೆ ಅದಕ್ಕೆ ಅದು ಏನು ಬೇಟೆಯಾಡಲಿಕ್ಕೆ ಹೋಗ್ತಾ ಇರ್ತಕ್ಕಂಥ ಸಮಯದಲ್ಲಿ ಸರಿಯಾಗಿರ್ತಕ್ಕಂಥ ಆಹಾರ ಸಿಕ್ಕದೇ ಇದ್ದಾಗ, ಇನ್ನೂ ಭಾಳ ಮುಖ್ಯವಾಗಿ ಅದೇನು ಮಾಡ್ತಂದರೆ ಗಂಡು ಮತ್ತು ಹೆಣ್ಣು ಎರಡು ಹುಲಿಗಳು ಕೂಡ ಒಂದಕ್ಕೊಂದು ಅದು ತನ್ನ ಒಂದು ಲೈಂಗಿಕತೆಗೆ ಅದು ಹೆಣ್ಣು ಹುಲಿಯನ್ನು ಗಂಡು ಹುಲಿಯನ್ನು ಅದು ಸರಸಕ್ಕೆ ಕರೆತಕ್ಕಂಥ ಸಮಯದಲ್ಲಿ.
ಒಂದು ನಿಮಿಷ, ಇಲ್ಲಿ ರವಿಕುಮಾರ್ ಅಂತಕ್ಕಂಥವ್ರು ಕೇಳಿದ್ದಾರೆ, ಇದು ಎಲ್ಲಿಂದ ಲೈವ್ ಮಾಡ್ತೀರಿ ಅಂತ ಕೇಳ್ತಾರೆ. ಸರ್, ಇದು ಏಕೆಂದರೆ ನಾವು ಇಲ್ಲಿ ಒಂದು ಪರಿಸರ ಒಂದು ನಿಸರ್ಗ ಚೆನ್ನಾಗಿರೋದ್ರಿಂದ ನಾವು ಗುಂಡ್ಲುಪೇಟೆ ಹೊರಭಾಗದಲ್ಲಿ ಒಂದು ನಿಂತ್ಕೊಂಡು ಲೈವ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಹಾಗಾಗಿ ಇದು ಒಂದು ಪರಿಸರ ಚೆನ್ನಾಗಿರೋದ್ರಿಂದ ಇಲ್ಲಿ ಲೈವ್ ಮಾಡ್ತೀನಿ. ಸರ್, ತಮ್ಮ ಮುಂದುವರಿಸಿ.
ನಮಸ್ಕಾರ ಸರ್. ಹೀಗೆ ಅದು ಗಂಡು ಹುಲಿ ಹೆಣ್ಣು ಹುಲಿಯನ್ನ ಏನು ಮಾಡ್ತಾರೆ, ಒಂದಕ್ಕೊಂದು ಸೇರ್ಲಿಕ್ಕೆ ಅದು ಆತುರಿತ ಇರ್ತದೆ. ಅಂಥ ಸಮಯದಲ್ಲಿ ಯಾವ್ದಾದ್ರು ಪ್ರಾಣಿಗಳಿಂದಲೋ ಅಥವಾ ಇನ್ನು ಬೇರೆ ಯಾವುದೋ ಶಬ್ದಗಳಿಂದಲೋ ಅಥವಾ ಇನ್ಯಾರಿಂದಲೋ ಅದು ತೊಂದರೆ ಆದಾಗ ಏನು ಮಾಡುತ್ತೆ ಅಂದರೆ ಅವೆರಡೂ ಕೂಡ ಏನೋ ಒಂದು ಸ್ವಾಭಾವಿಕ ಕ್ರಿಯೆಯನ್ನು ಮಾಡಬೇಕಾಗಿರ್ತ ಆ ಸಮಯದಲ್ಲಿ ಯಾರಿಂದಲೂ ತೊಂದರೆ ಆದಾಗ ಹೆಣ್ಣು ಹುಲಿ ಅಥವಾ ಗಂಡು ಹುಲಿ ಘಾಸಿ ಆಗ್ಬಿಡ್ತವೆ. ಘಾಸಿ ಆಗ್ಬಿಡ್ತಂಥ ಸಮಯದಲ್ಲಿ ಅದೊಂದು ದಿಕ್ಕಿಗೆ ಇದೊಂದು ದಿಕ್ಕಿಗೆ ಏನು ಮಾಡ್ತವೆ, ಚೆಲ್ಲಾಪಿಲ್ಲಿಯಾಗಿ ಓಡ್ಬಿಟ್ಟಂಥ ಸಮಯಕ್ಕೆ ತನ್ನ ಆಸೆಯನ್ನು ಅದು ಈಡೇರಿಸ್ಕೊಳ್ಳೋಕ್ಕಾಗಿಲ್ಲ ಅನ್ನೋ ಒಂದು ಆ ಕೋಪಕ್ಕೆ ಅಥವಾ ಆ ಸಮಸ್ಯೆಗೆ ಅದೇನು ಮಾಡುತ್ತೆ ಅಂತಂದರೆ ಯದ್ವಾತದ್ದು ವರ್ತಿಸುವ ಮೂಲಕ ಅದು ಯಾವ್ದಾದ್ರು ದಿಕ್ಕಿಗೆ ಅದು ಘಾಸಿಯಾಗಿ ಬಂದ್ಬಿಡ್ತದೆ. ಈಗಲೂ ಕೂಡ ಘಾಸಿಯಾಗಿ ಬಂದಿರೋದ್ರಿಂದಲೇ ಅದು ಇಲ್ಲಿ ನಮ್ಮ ಬಸವಾಪುರ ಮತ್ತು ವಡ್ನೊಸಳ್ಳಿ ಸುತ್ತಮುತ್ತಲೂ ಒಂದಷ್ಟು ನಾಯಿಗಳನ್ನು, ಆಡು ಕುರಿಗಳನ್ನು, ಪ್ರಾಣಿಗಳನ್ನೆಲ್ಲ ಹಿಡಿದು ತಿಂದಿದೆ ಮತ್ತು ಹಸಗಳನ್ನ, ಕರು ಇವುಗಳನ್ನೆಲ್ಲ ಹಿಡಿದು ತಿಂದಿದೆ ಅಂತಕ್ಕಂಥದ್ದು ಮತ್ತು ಹುಲಿ ಹೆಜ್ಜೆಯನ್ನು ತೋರಿಸ್ತಾ ಇದ್ದಾರೆ. ಪ್ರತ್ಯಕ್ಷವಾಗಿ ಕಂಡವರೆಲ್ಲರೂ ಕೂಡ ಅಲ್ಲಿ ನೋಡಿ ಹುಲಿ ಇದೆ, ಇದನ್ನು ನೀವು ಯಾವಾಗ ಸೆರೆ ಹಿಡಿತೀರಾ, ಇದನ್ನು ಹಿಡಿದು ಯಾವಾಗ ನೀವು ಅರಣ್ಯಕ್ಕೆ ಬಿಡ್ತೀರಾ ಅಂತಕ್ಕಂಥ ಒಂದು ವಿಚಾರವನ್ನು, ಸೂಚನೆಗಳನ್ನ ಕೊಟ್ಟಂಥ ಸಮಯದಲ್ಲಿ ನಮ್ಮ ACF ಸಾಹೇಬರಾಗಿರ್ತಕ್ಕಂಥ ಸುರೇಶ್ ಕುಮಾರ್ ಸರ್ ಅವರು ಬಂದು ನಿನ್ನೆ ತಾನೇ ಸಾರ್ವಜನಿಕರ ಜೊತೆ ಕುಳಿತುಕೊಂಡು ನಾವು ಇದಕ್ಕೆ ಸಂಬಂಧಪಟ್ಟಂತೆ 15 ದಿನದಲ್ಲಿ ಈ ಹುಲಿಯನ್ನು ಸೆರೆ ಹಿಡಿದು ನಾವು ಅರಣ್ಯದೊಳಗಡೆ ತೆಗೆದುಕೊಂಡು ಹೋಗುವಂಥ ಕೆಲಸವನ್ನು ಮಾಡ್ತೇವೆ. ಯಾವುದೇ ಕಾರಣಕ್ಕೂ ಕೂಡ ಜನರು ಆತಂಕ ಪಟ್ಕೋಬೇಡಿ, ನಮ್ಮ ಇಲಾಖೆಯವರು ನಿಮ್ಮ ಜೊತೆ ಇರ್ತೇವೆ ಅಂತಕ್ಕಂಥ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಆದರೂ ಕೂಡ ಸುತ್ತಮುತ್ತಲ ಜನ ಒಂದು ಭಯಭೀತರಾಗಿ ವಾತಾವರಣವನ್ನು ಸೃಷ್ಟಿ ಮಾಡ್ಕೊಂಡಿದ್ದಾರೆ. ಯಾಕೆಂದರೆ ಯಾವ ಸಮಯದಲ್ಲಿ ಎಲ್ಲಿ ಎಗರಿ ಬೀಳುತ್ತೆ ಹೇಳಲಿಕ್ಕೆ ಆಗುವುದಿಲ್ಲ. ನೋಡಿ, ನಿನ್ನೆ ಕೊಂದು ತಿಂದಿರ್ತಕ್ಕಂಥ ಪುಟ್ಟಮ್ಮನ ಪರಿಸ್ಥಿತಿಯನ್ನು ನೆನೆಸ್ಕೊಂಡಾಗ, ಇಲ್ಲೂ ಕೂಡ ಅಷ್ಟು ಪ್ರಾಣಿಗಳನ್ನ ತಿಂದಿರ್ತಕ್ಕಂಥ ವಾತಾವರಣ ನೆನೆಸ್ಕೊಂಡಾಗ ಯಾರ ಮೇಲೆ ಯಾವ ಸಮಯದಲ್ಲಿ ಹುಲಿ ದಾಳಿ ಮಾಡುತ್ತೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಚಿರತೆ ಆದರೂ ಕೂಡ ಅಷ್ಟೇ, ಚಿರತೆ ಏನು ಮಾಡುತ್ತೆ, ಅದು ಕೂಡ ನಮ್ಮ ಮನೆಗಳಲ್ಲಿ ಸಾಕಿರ್ತಕ್ಕಂಥ ನಾಯಿ, ಆಡು, ಕುರಿ, ಕೋಳಿಗಳನ್ನು ಕೂಡ ಅದು ತಿನ್ನುವ ಮೂಲಕ ಅದು ಕೂಡ ಅಲ್ಲಲ್ಲಿ ಇಡೀ ತಾಲೂಕಿನಾದ್ಯಂತ ಎಲ್ಲ ಗ್ರಾಮಗಳಲ್ಲೂ ಕೂಡ ಸುತ್ತಾಡ್ತಕ್ಕಂಥ ಒಂದು ವಾತಾವರಣ ಸೃಷ್ಟಿಯಾಗ್ಬಿಟ್ಟಿದೆ. ಆದ್ರಿಂದ ಈ ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶದ ಇಲಾಖೆ ಒಳಗಡೆ ಕೆಲಸ ಮಾಡ್ತಾ ಇರ್ತಕ್ಕಂಥ ಅಧಿಕಾರಿಗಳು ನಿಜವಾಗ್ಲೂ ಕೂಡ ವನ್ಯ ಪ್ರಾಣಿಗಳು ಅರಣ್ಯದಿಂದ ಈಚೆ ಬರದಂತೆ ಅವುಗಳಿಗೆ ಏನಾದರೂ ಸರಿ ಸಂಬಂಧಪಟ್ಟಂಥ ಒಂದು ಸೂಕ್ತ ಒಂದು ಬಂದೋಬಸ್ತ್ ಆಗ್ಬೋದು, ಒಂದು ಸೂಕ್ತ ರಕ್ಷಣೆ ಆಗ್ಬೋದು ಮತ್ತು ಪ್ರಾಣಿಗಳು ಈಚೆ ಬರಲಿಕ್ಕೆ ಕಾರಣ ಏನು ಅನ್ನೋದ್ರ ಬಗ್ಗೆ ನಿಜವಾದಂಥ ಕಾರಣವನ್ನು ತಿಳಿದು ಕ್ರಮ ವಹಿಸಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಉದ್ದೇಶ. ಯಾಕೆ ಅಂತಂದ್ರೆ ನಾವೇನು ಪ್ರಾಣಿಯನ್ನು ಕೊಲ್ಲಬೇಕು ಅಥವಾ ಅವುಗಳನ್ನ ನಾಶ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ ಅಲ್ಲ. ಅವು ಬದುಕಿರಬೇಕು. ಯಾಕಂದರೆ ಪ್ರತಿಯೊಂದು ಜೀವಿಯೂ ಕೂಡ ಈ ಭೂಮಿ ಮೇಲೆ ಬದುಕಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಆಶಯ ಮತ್ತು ಅದು ಸ್ವಾಭಾವಿಕ ನಿಯಮ. ಒಂದು ಜೀವಿ ಇನ್ನೊಂದು ಜೀವಿಯನ್ನು ಪರಸ್ಪರ ನಂಬಿಕೊಂಡು ಬದುಕಿದೆ. ಪ್ರತಿಯೊಂದು ಜೀವಿಯೂ ಕೂಡ ಈ ಭೂಮಿ ಮೇಲೆ ಬದುಕಬೇಕು ಅನ್ನೋದು ನಮ್ಮ ಆಶಯ. ನಾವು ಮನುಷ್ಯರಿಗೋಸ್ಕರನೇ ಭೂಮಿ ಇಲ್ಲ, ಇಡೀ ಸಕಲ ಜೀವಕೋಟಿಗಳು ಕೂಡ ಈ ಭೂಮಿ ಇದೆ ಮತ್ತು ಈ ಅರಣ್ಯ ಇದೆ, ಈ ಪರಿಸರ ಇದೆ, ಎಲ್ಲವೂ ಇದೆ. ಅದರೊಳಗಡೆ ಕೂಡ ಈ ಮನುಷ್ಯ ಪ್ರಾಣಿಯು ಕೂಡ ಒಂದು ಆಯ್ತಲ್ಲ. ಹಾಗಂದ ತಕ್ಷಣ ನಾವು ಆ ಜೀವಿಗಳನ್ನು ನಮ್ಮ ಊರಿನ ಕಡೆ, ನಮ್ಮ ಮನೆ ಕಡೆ ಬರುವಂಥ ವಾತಾವರಣವನ್ನು ಸೃಷ್ಟಿ ಮಾಡಿಕೊಳ್ಳೋದು ನಿಜವಾಗ್ಲೂ ಕೂಡ ಇದು ಆರೋಗ್ಯಕರವಾಗಿರ್ತಕ್ಕಂಥ ವಾತಾವರಣ ಅಲ್ಲ. ಆದ್ದರಿಂದ ಸಾರ್ವಜನಿಕ ಬಂಧುಗಳೇ, ಅದೇನೋ ಹಾದಿ ತಪ್ಪಿ ಬಂದ್ಬಿಟ್ಟಿದೆ, ಅದೇನು ಉದ್ದೇಶಪೂರ್ವಕವಾಗಿ ಏನು ನಿಮ್ಮ ಊರಿಗೆ ಬರಬೇಕು ಅಂತ ಏನು ಬಂದಿಲ್ಲ. ಅದರಿಂದ ನೀವು ಯಾವುದೇ ಮೂಢನಂಬಿಕೆ, ಯಾವುದೇ ಕಂದಾಚಾರವನ್ನು ಇಟ್ಟುಕೊಂಡು ನೀವು ದೇವರಿಗೆ ಹರಕೆ ಹೊತ್ಕೊಳ್ಳೋದು, ದೇವರು ಬಂದ್ಬಿಟ್ಟಿದೆ ಇಲ್ಲಿ ಇನ್ನೇನೋ ಬಂದ್ಬಿಟ್ಟಿದೆ ಅಂತಕ್ಕಂಥ ಒಂದು ಭಯದಿಂದ ನೀವೇನು ಅಂಜುವಂಥ ವಾತಾವರಣ ಇಲ್ಲ. ಅದು ತನ್ನ ತಾನೇ ಸ್ವಾಭಾವಿಕ ಕ್ರಿಯೆಯಲ್ಲಿ ಅಥವಾ ಚಟುವಟಿಕೆಯಲ್ಲಿ ತೊಡಗಿಸಿರ್ತಕ್ಕಂಥ ಸಮಯದಲ್ಲಿ ಯಾರಿಂದಲೂ ಘಾಸಿಯಾದಾಗ ಅದು ಹುಲಿ ಎಲ್ಲೋ ದಾರಿ ತಪ್ಪಿ ನಿಮ್ಮ ಏರಿಯಾಕ್ಕೆ ಬಂದ್ಬಿಟ್ಟಿದೆ. ಆದ್ದರಿಂದ ನೀವೇನು ಅದ್ರ ಬಗ್ಗೆ ಆತಂಕ ಪಡಬೇಡಿ. ಅದನ್ನು ಖಂಡಿತ ಇಲಾಖೆಯವರು ಭರವಸೆ ಕೊಟ್ಟಿದ್ದಾರೆ, ಅದನ್ನು ಹಿಡಿತೀವಿ ಅಂತೇಳಿ. ಹಿಡಿದು ಅದನ್ನು ತೆಗೆದುಕೊಂಡಾಗ ಅರಣ್ಯ ಸೂಕ್ತವಾಗಿರ್ತಕ್ಕಂಥ ಜಾಗಕ್ಕೆ ಬಿಡುವಂಥ ನಿಟ್ಟಿನಲ್ಲಿ ಕ್ರಮ ವಹಿಸ್ತಾರೆ. ಅವ್ರ ಮೇಲೆ ತುಂಬ ಭರವಸೆ ಇದೆ ನಮಗೆ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ನಿನ್ನೆ ಹಲವಾರು ಜನ ಸಜೆಷನ್ ಕೊಟ್ಟಿದ್ದಾರೆ. ಇಲಾಖೆಯ ಕೆಲವು ಸಿಬ್ಬಂದಿ ವರ್ಗದವರು ಕೂಡ ಕೆಲವು ಸಮಯಕ್ಕೆ ಸುಮ್ಮನೆ ಕೆಲಸವಿಲ್ಲದೆ ರೀತಿಯಲ್ಲಿ ಕುಳಿತಿರ್ತಾರೆ, ಸುಮ್ಮನೆ ವೇಸ್ಟೇಜ್ ಆಗಿ ಸಂಬಳ ತಗೊಳ್ತಾ ಇದ್ದಾರೆ ಅಂತಕ್ಕಂಥ ವಾತಾವರಣವನ್ನು ಕೂಡ ನಿನ್ನೆ ಸುಮಾರು ಮಂದಿ ಹೇಳಿದ್ದಾರೆ. ಅವ್ರಿಗೇನು ವೇಸ್ಟೇಜ್ ಆಗಿರಬೇಕು ಅಂತ ಏನಲ್ಲ, ಎಲ್ಲೋ ಕೂಡ ಕ್ಯಾಂಪ್ ಹಾಕಿರ್ತಾರೆ, ಕ್ಯಾಂಪ್ನಲ್ಲಿ ಕಾರ್ಯಕ್ಕೆ ಕೆಲಸ ನಡೆಯೋದಿಲ್ಲ. ಆದ್ದರಿಂದ ಕಾರ್ಯ ಕೆಲಸ ಎಲ್ಲಿ ನಡೀತದೆ ಅಲ್ಲಿಗೆ ನೀವು ಸಾರ್ವಜನಿಕರನ್ನ ತೆಗೆದುಕೊಂಡು ಹೋದರೆ ನಿಜವಾಗ್ಲೂ ಕೂಡ ಅದು ಒಂದು ಅರ್ಥ ಬರ್ತದೆ ಅಂತಕ್ಕಂಥ ಮಾತನ್ನು ಈ ಸಮಯದಲ್ಲಿ ಹೇಳ್ತಾ, ಬಂಧುಗಳೇ, ಇದೇನು ಇಷ್ಟಕ್ಕೆ ಮುಗಿಬಾರ್ದು. ಯಾಕೆಂದರೆ ನೀವೆಲ್ಲರೂ ಕೂಡ ಯೋಚನೆ ಮಾಡಿ. ಯಾಕಂದರೆ ಪ್ರತಿಯೊಂದು ಜೀವಿಯು ಕೂಡ ಈ ನೆಲದ ಮೇಲೆ ಬದುಕಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಆಸೆ. ಯಾವ ಜೀವಿಯು ಕೂಡ ಒಂದು ಜೀವಿ ಇನ್ನೊಂದು ಜೀವಿಯನ್ನು ಅನುಸರಿಸ್ಕೊಂಡೇ ಬದುಕಿರೋದು. ಒಂದು ಜಿಂಕೆ ಚೆನ್ನಾಗಿ ಬದುಕಿದ್ರೆ ಒಂದು ಹುಲಿ ಬದುಕುತ್ತೆ, ಆಯ್ತಲ್ಲ?
ಸರ, ಅವ್ರಿಗೆ ಪುಟ್ಟಮ್ಮನವ್ರಿಗೆ ಏನು ಸರ್ಕಾರದಿಂದ ಏನು ಪರಿಹಾರ?
ಸರ್ಕಾರದವರಿಗೆ ಹೆಚ್ಚು ಕಡಿಮೆ 20 ಲಕ್ಷ ರೂಪಾಯಿ ಪರಿಹಾರವನ್ನು ಕೊಡ್ತೀವಿ ಅಂತ ಹೇಳಿ ನಿನ್ನೆ ಘೋಷಣೆಯಾಗಿ ಅಧಿಕೃತವಾಗಿ 10 ಲಕ್ಷ ರೂಪಾಯಿ ಚೆಕ್ಕನ್ನು ಕೊಟ್ಟಿದ್ದಾರೆ. ಮತ್ತು ಇಬ್ಬರು ಮಕ್ಕಳು, ತಬ್ಬಲಿ ಮಕ್ಕಳು, ತಂದೆ ಇಲ್ಲ, ಆ ತಾಯಿ ಒಬ್ಬಳೇ ಇದ್ದದ್ದು. ಆ ತಾಯಿ ಕೂಡ ಇವತ್ತು ಸತ್ತೋಗಿರೋದ್ರಿಂದ ಇಬ್ಬರು ಮಕ್ಕಳು ಕೂಡ ಇವತ್ತು ತಬ್ಬಲಿ ಆಗ್ತಾ ಇರ್ತಾರೆ ಅಂತಕ್ಕಂಥ ವಾತಾವರಣ ಇಟ್ಕೊಂಡು ಇಲಾಖೆಯವ್ರಿಗೆ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ನಾವು ಒಂದು ಹಿರಿ ಮಗನಿಗೆ ವಯಸ್ಸಿಗೆ ಬಂದ ನಂತರ 18 ವರ್ಷ ದಾಟಿದ ನಂತರ ಒಂದು ಉದ್ಯೋಗವನ್ನು ಕೊಡ್ತಕ್ಕಂಥ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಕಿರಿ ಮಗುವಿಗೆ ಬೇಕಾಗಿರ್ತಕ್ಕಂಥ ಒಂದು ಭದ್ರತಾ ನಿಧಿಯಿಂದ ತಿಂಗಳಿಗೆ ಇಷ್ಟು ಇಂತಿಷ್ಟು ಹಣವನ್ನು ಕೊಡಿಸುವಂಥ ವ್ಯವಸ್ಥೆಯನ್ನು ಮಾಡ್ತೀವಿ ಅಂತಕ್ಕಂಥ ಭರವಸೆಯನ್ನು ಕೊಟ್ಟಿದ್ದಾರೆ. ನಿಜವಾಗ್ಲೂ ಕೂಡ ಕೆಲವು ಸಾರಿಗೆ ಅದು ಅನಾಹುತ ಆಗಬಾರ್ದಾಗಿತ್ತು, ಬಟ್ ಹಠಾಚೂರ್ಯವಾಗಿ ನಡೆದ್ಬಿಟ್ಟಿರ್ತಕ್ಕಂಥ ಈ ವಿಚಾರದಲ್ಲಿ ದಯಮಾಡಿ ನೀವೆಲ್ಲರೂ ಕೂಡ ಯೋಚನೆ ಮಾಡಿ ಪ್ರಿಯ ವೀಕ್ಷಕರೇ. ನೀವು ಯಾವುದೇ ಕಾರಣಕ್ಕೂ ಕೂಡ ಈ ಅರಣ್ಯದ ಸುತ್ತಮುತ್ತ ಇರ್ತಕ್ಕಂಥ ಸಾರ್ವಜನಿಕರು ಮತ್ತು ಬಂಧುಗಳು, ನೀವು ಅರಣ್ಯದ ಸುತ್ತಮುತ್ತ ನಿಮ್ಮ ಜಮೀನಾಗಿರ್ಬೋದು, ನಿಮ್ಮ ಮನೆ ದನದ ಕೊಟ್ಟಿಗೆಗಳಾಗಿರ್ಬೋದು, ಅಲ್ಲವೇ ನೀವು ಕತ್ತಲೆ ಸಮಯದಲ್ಲಿ ನೀವು ಯಾರು ಒಂದು ಒಬ್ಬರೇ ಒಬ್ಬೊಬ್ಬರು ಏಕಾಂಗಿಗಳಾಗಿ ತಿರುಗಾಡುವಂಥ ವಾತಾವರಣವನ್ನು ಇಟ್ಕೋಬೇಡಿ. ಯಾಕಂದ್ರೆ ಯಾವ ಸಮಯದಲ್ಲಿ ಪ್ರಾಣಿ ಪಕ್ಷಿಗಳು ಈಚೆ ಬರ್ತವೆ, ಯಾವ ಸಮಯದಲ್ಲಿ ಹಾನಿ ಮಾಡ್ತವೆ ಹೇಳೋಕ್ಕಾಗೋದಿಲ್ಲ. ಆದ್ದರಿಂದ ನೀವು ಇಲಾಖೆಯವ್ರ ಜೊತೆ ಕೈ ಜೋಡಿಸಿ ಮತ್ತು ಅರಣ್ಯ ಇಲಾಖೆಯವರೇ ಎಲ್ಲೆಲ್ಲಿ ಇಂಥ ಅನಾಹುತಗಳು ನಡೀತಾ ಇರ್ತವೆ ಅಲ್ಲಿ ಸ್ವಲ್ಪ ಜಾಗೃತಿ ವಹಿಸುವಂಥ ಕೆಲಸವನ್ನು ನೀವು ಮಾಡಬೇಕು ಅಂತಕ್ಕಂಥದ್ದು.
ಸರ್, ಹಾಗಾದ್ರೆ ಅದನ್ನ ಹೇಗೆ ಸರಿ ಹಿಡಿತಾರೆ ಸರ್ ಅದನ್ನ?
ಏನಂದ್ರಿ?
ಈಗ ಒಂದು 15 ದಿನದಲ್ಲಿ ACF ಅವರು ಹೇಳಿದ್ದಾರೆ, ಯಾವ ರೀತಿ ಅದನ್ನ ಸರಿ ಹಿಡಿಯಕ್ಕಾಗುತ್ತೆ?
ಅದನ್ನ ಏನ್ ಮಾಡ್ತಾ ಇದಾರೆ ಅಂದ್ರೆ ಇಲಾಖೆಗಳಲ್ಲಿ ಕೆಲವು ಅದರದೇ ಆದಂಥ ಒಂದು ವೈಜ್ಞಾನಿಕ ಒಂದು ತಾಂತ್ರಿಕ ವ್ಯವಸ್ಥೆಯನ್ನ ಮಾಡಿರ್ತಾರೆ. ಒಂದು ಹುಲಿಯನ್ನ, ಒಂದು ಎಲ್ಲಿ ಘಾಸಿಯಾದಂಥ ಹುಲಿಯನ್ನ ಅಥವಾ ಸಾರ್ವಜನಿಕರಿಗೆ ತೊಂದರೆ ಮಾಡ್ತಾ ಇರ್ತಕ್ಕಂಥ ಹುಲಿಯನ್ನ ಹೇಗೆಲ್ಲ ಅದನ್ನ ಟ್ರಾಪ್ ಮಾಡಿ ಅದನ್ನ ಹಿಡಿಬೋದು, ಎಲ್ಲಿ ಬೋಣ ಹಾಕ್ಬೇಕು, ಏನು ಹಾಕಿದ್ರೆ ಹುಲಿ ಸೆರೆ ಸಿಕ್ಕುತ್ತೆ ಅಂತಕ್ಕಂಥದ್ದೆಲ್ಲ ಅವ್ರ ಇಲಾಖೆಯವ್ರಿಗೆ ಗೊತ್ತಿರ್ತದೆ. ಖಂಡಿತವಾಗೂ ಕೂಡ ಅವರು ಸಂಬಂಧಪಟ್ಟಂಥ ಎಲ್ಲ ಅದಕ್ಕೆ ಸಂಬಂಧಪಟ್ಟಂಥ ಅಧ್ಯಯನಕಾರರನ್ನ ಕರ್ಕೊಬಂದು ಮತ್ತೆ ಒಂದು ಯಾವುದು ಈ ಪ್ರಾಣಿಗಳ ಬಗ್ಗೆ ಅಧ್ಯಯನ ಮಾಡತಕ್ಕಂಥದ್ದವರು ಸಂಶೋಧಕರನ್ನೆಲ್ಲ ಕರ್ಕೊಬಂದು ಒಂದು ಗ್ಯಾಂಗ್ ಎಲ್ಲ ಸೇರಿ ಅರಣ್ಯ ಇಲಾಖೆಯವರು ಅದನ್ನು ಸೂಕ್ಷ್ಮವಾಗಿ ಅದನ್ನು ಬಂದೋಬಸ್ತ್ ಮಾಡ್ಕೊಂಡು ಅದನ್ನು ತೆಗೆದುಕೊಂಡೋಗಿ ಅರಣ್ಯದೊಳಗಡೆ ಸೇರಿಸುವಂಥ ಕೆಲಸವನ್ನು ಮಾಡ್ತಾರೆ. ಅದ್ರ ಬಗ್ಗೆ ಅದಕ್ಕೆ ಒಂದು ಮತ್ತು ಬರೋ ಇಂಜೆಕ್ಷನ್ ಕೊಡಿಸೋದಾಗ್ಬೋದು, ಅದೆಲ್ಲ ಸೆರೆ ಸಿಕ್ಕಿದ ಮೇಲೆ ಬೋನ್ನೊಳಗೆ ಬಂದ ಮೇಲೆ ಅದನ್ನು ಅವರು ಅದು ಸೂಕ್ಷ್ಮವಾಗಿ ತೆಗೆದುಕೊಂಡು ಹೋಗುವಂಥ ಕೆಲಸವನ್ನು ಮಾಡ್ತಾರೆ. ಅದರಲ್ಲಿ ಆ ಪ್ರಾಣಿಯನ್ನು ಕೊಲ್ತಕ್ಕಂಥದ್ದು ಅವ್ರಿಗೂ ಕೂಡ ಅದು ಹಕ್ಕಿಲ್ಲ. ಅದನ್ನು ತೆಗೆದುಕೊಂಡೋಗಿ ಇನ್ನೊಂದು ಕಡೆಗೆ ಸಾಗಿಸ್ಬೋದೇ ಹೊರತು ಆ ಇಲಾಖೆಯವರು ಕೂಡ ಅದು ತೊಂದರೆ ಕೊಡ್ತಾ ಇದೆ ಅಂದ ತಕ್ಷಣ ಅದನ್ನು ಶೂಟ್ ಮಾಡುವಂಥ ಅಥವಾ ಅದನ್ನು ಕೊಲ್ಲುವಂಥ ಯಾವುದೇ ಹಕ್ಕನ್ನು ಕೂಡ ಆ ಇಲಾಖೆಯವ್ರಿಗೂ ಕೊಟ್ಟಿಲ್ಲ. 1972ರ ವನ್ಯಜೀವಿ ಕಾಯ್ದೆಯ ಪ್ರಕಾರ ಯಾವ ಜೀವಿಯನ್ನು ಕೂಡ ಯಾರೂ ಕೊಲ್ಲುವಾಗಿಲ್ಲ. ಜೀವಿಯನ್ನು ಸಂರಕ್ಷಣೆ ಮಾಡೋದು ನಮ್ಮೆಲ್ಲರ ಹೊಣೆ. ಅದರಲ್ಲೂ ಕೂಡ ಅರಣ್ಯ ಇಲಾಖೆಯವರ ಪ್ರಮುಖವಾಗಿರ್ತಕ್ಕಂಥ ಹೊಣೆ. ಅವುಗಳನ್ನ ರಕ್ಷಣೆ ಮಾಡಿ ಅರಣ್ಯವನ್ನು ಕಾಯಿರಿ, ಅರಣ್ಯವನ್ನು ಸೂಕ್ತವಾಗಿ ನೋಡ್ಕೊಳ್ಳಿ ನೀವು ಅಂತಲೇ ಅವ್ರಿಗೆ ಸರ್ಕಾರ ಸಂಬಳವನ್ನು ಕೊಡೋದು.
ಅದು ಮಾತಾಡ್ಬಿಡ್ತೀರಾ? ನಾ ಈ ಕಡೆ ಹಿಡಿತೀನಿ.
ಆದ್ರಿಂದ
ಫೋನ್ ಮಾತಾಡ್ತೀರಾ? ಹ್ಞೂ.
ಆದ್ರಿಂದ ತಾವೆಲ್ಲರೂ ಕೂಡ ಅರ್ಥ ಮಾಡಿಕೊಂಡು ವನ್ಯಜೀವಿಗಳನ್ನ ಸಂರಕ್ಷಣೆ ಮಾಡೋಣ. ಪ್ರತಿಯೊಂದು ಜೀವ ಸಂಕುಲ ಕೂಡ ಈ ಭೂಮಿ ಮೇಲೆ ಬದುಕಬೇಕು ಅನ್ನೋದು ನಮ್ಮೆಲ್ಲರ ಆಶಯ. ಎಲ್ಲ ವನ್ಯಜೀವಿಗಳಿಂದಲೂ ಕೂಡ ಮಾನವ ಜೀವಿ ಸಂರಕ್ಷಿತವಾಗಿರೋದು. ಮಾನವ ಜೀವಿ ಎಲ್ಲರೊಂದಿಗೆ ಸಂಘಟನೆಯಿಂದ ಬದುಕಬೇಕು ಅನ್ನೋದು ನಮ್ಮೆಲ್ಲರ ಉದ್ದೇಶ. ಆದರೆ ಇವತ್ತೇನಾಗ್ತಾ ಇದೆ ಅಂದರೆ ಮಾನವರಿಗೂ ವನ್ಯಜೀವಿಗಳು ಕೂಡ ಸಂಘರ್ಷ ನಡೀತಾ ಇದೆ. ಈ ಸಮಯದಲ್ಲಿ ಸಾರ್ವಜನಿಕರು ಏನು ಮಾಡ್ತಾ ಇದ್ದಾರೆ ಅಂದರೆ ವನ್ಯ ಪ್ರಾಣಿಗಳು ಇರೋದೇ ತಪ್ಪೇನೋ, ಅರಣ್ಯ ಇಲಾಖೆಯಲ್ಲೂ ನಮ್ಗೆ ರಕ್ಷಣೆ ಕೊಡ್ತಾ ಇಲ್ವೇನೋ, ನಮಗೆ ಇಲ್ಲ ವನ್ಯ ಪ್ರಾಣಿಗಳಿಂದ ನಮಗೆ ಅನಾಹುತ ಮಾಡಿಸ್ತಾ ಇದ್ದಾರೇನೋ, ಹಾನಿ ಮಾಡಿಸ್ತಾ ಇದ್ದಾರೇನೋ ಅಂತಕ್ಕಂಥ ಒಂದು ಅವರ ಇವರ ನಡುವೆ ಒಂದು ದೊಡ್ಡ ಕಂದಕವನ್ನು ಸೃಷ್ಟಿ ಮಾಡಿಕೊಂಡು ಇವರು ಅವರನ್ನು ದ್ವೇಷಿಸೋದು, ಅವರು ಇವ್ರ ಬಗ್ಗೆ ಕೆಲಸ ಮಾಡದೇ ಇರೋದು, ಇಂಥ ಒಂದು ವಾತಾವರಣಗಳು ಸೃಷ್ಟಿಯಾಗ್ತವೆ. ಯಾವುದೇ ಕಾರಣಕ್ಕೂ ಇಲಾಖೆಯವರಾಗಲಿ ನಾವಾಗಲಿ ನಾವೆಲ್ಲರೂ ಕೂಡ ಒಂದು ಮನೆಯವರಂತೆ. ಆದ್ದರಿಂದ ನಾವೆಲ್ಲರೂ ಕೂಡ ಜೊತೆಗೂಡಿ ಇಂಥ ಹಾನಿಗಳನ್ನ ತಪ್ಪಿಸುವ ಮೂಲಕ ವನ್ಯ ಪ್ರಾಣಿಗಳನ್ನು ಅರಣ್ಯದೊಳಗಡೆ ಇರುವಂಥ ವಾತಾವರಣವನ್ನು ಸೃಷ್ಟಿ ಮಾಡೋದು ನಮ್ಮೆಲ್ಲರ ಧರ್ಮ, ನಮ್ಮ ಧ್ಯೇಯ, ನಮ್ಮ ಉದ್ದೇಶ. ಯಾಕಂದರೆ ಯಾವ ಜೀವಿಗಳನ್ನು, ಯಾವ ಪ್ರಾಣಿಗಳನ್ನು, ಯಾವ ಪಕ್ಷಿಗಳನ್ನು, ಸಕಲ ಕೋಟಿ ಜೀವಗಳನ್ನು ಕೊಲ್ಲುವಂಥ, ನಾಶ ಮಾಡುವಂಥ ಹಕ್ಕು ಯಾರಿಗೂ ಇಲ್ಲ. ಅವುಗಳು ಬದುಕಬೇಕು. ಅವು ಚೆನ್ನಾಗಿದ್ದರೆ ನಾವು ಚೆನ್ನಾಗಿರ್ತೀವಿ. ಅದಕ್ಕೋಸ್ಕರ ನಾವು ವೆಸ್ಟರ್ನ್ ಘಾಟ್, ಪಶ್ಚಿಮ ಘಟ್ಟಗಳನ್ನ ಸಂರಕ್ಷಿಸಿ ಇವತ್ತು ಗುಂಡ್ಲುಪೇಟೆ ಇಷ್ಟೊಂದು ಸುಸ್ಥಿರವಾಗಿದೆ, ಇಷ್ಟೊಂದು ಸುಗಮವಾಗಿದೆ ಅಂತ ಹೇಳಿದ್ರೆ ನಮ್ಮ ಪಶ್ಚಿಮ ಘಟ್ಟಗಳೇ ಇದಕ್ಕೆ ನಿಜವಾದಂಥ ಮೂಲ ಕಾರಣ. ನೋಡಿ, ಆ ಪಶ್ಚಿಮ ಘಟ್ಟಗಳು ಅರಬ್ಬಿ ಸಮುದ್ರದಿಂದ ಬೀಸುವಂಥ ಎಲ್ಲ ಅಲೆಗಳನ್ನು ಮತ್ತು ಅರಬ್ಬಿ ಸಮುದ್ರದಿಂದ ಬೀಸುವಂಥ ಬಿರುಗಾಳಿಯನ್ನು, ಆಯ್ತಲ್ಲ, ಚಂಡಮಾರುತವನ್ನು ಎಲ್ಲವನ್ನು ಕೂಡ ತಡೆದು ನಮ್ಮ ಬಂಡೀಪುರ ಅರಣ್ಯವನ್ನು ಮತ್ತು ನಮ್ಮ ಗುಂಡ್ಲುಪೇಟೆ ಪ್ರದೇಶವನ್ನು ತುಂಬ ತುಂಬ ಭದ್ರತೆಯನ್ನು ಮಾಡಿಕೊಟ್ಟಿರೋದ್ರಿಂದ ನಾವು ಪಶ್ಚಿಮ ಘಟ್ಟಗಳನ್ನ ಉಳಿಸುವ ಕಡೆ ನಾವು ಕೆಲಸ ಮಾಡಬೇಕಾಗಿದೆ. ಯಾಕಂದರೆ ಅವುಗಳೆಲ್ಲವೂ ಚೆನ್ನಾಗಿರೋದ್ರಿಂದಲೇ ನಮ್ಮೂರು ಚೆನ್ನಾಗಿದೆ. ನಮಗೆ ನೋಡಿ, ಯಾವುದೇ ಭೂಮಿ ಬಿರಿತಾ ಇದೆ, ಭೂಕಂಪ ಆಗ್ತಾ ಇದೆ, ಚಂಡಮಾರುತ ಆಗ್ತಾಯಿದೆ, ಬಿರುಗಾಳಿ ಬರ್ತಾ ಇದೆ, ಆಯ್ತಲ್ಲ, ಯಾವ ಅನಾಹುತವೂ ಇಲ್ಲದೆ ನಾವು ಒಂದು ಒಂದು ಏನೇ ಹೇಳ್ತಾರೆ ಅಂತಂದರೆ ಒಂದು ಚಂದವಾಗಿ, ಒಂದು ಆರೋಗ್ಯಕರವಾಗಿ ನಾವು ವಾಸ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ನಮ್ಮ ಅರಣ್ಯ, ನಮ್ಮ ಪಶ್ಚಿಮ ಘಟ್ಟಗಳು, ನಮ್ಮ ಪೂರ್ವ ಘಟ್ಟಗಳು ಎಲ್ಲವೂ ಇರುವುದರಿಂದಲೇ ಚಾಮರಾಜನಗರ ಜಿಲ್ಲೆ ಇವತ್ತು ಸುಸ್ಥಿರವಾಗಿದೆ ಮತ್ತು ನೈಸರ್ಗಿಕ ಶ್ರೀಮಂತಿಕೆಯಿಂದ ಕೂಡಿದೆ. ನಿಜವಾಗಲೂ ಕೂಡ ನಮ್ಮೆಲ್ಲರ ಸೌಭಾಗ್ಯ, ಇಂಥ ಒಳ್ಳೆಯ ಗಾಳಿ, ಇಂಥ ಒಳ್ಳೆಯ ಬೆಳಕು, ಇಂಥ ಒಳ್ಳೆಯ ವಾತಾವರಣಗಳು ಈ ಈ ಈ ನಾಡಿನಲ್ಲಿ ಎಲ್ಲೂ ಸಿಗೋದಿಲ್ಲ ಅಂತಕ್ಕಂಥದ್ದು ನಮ್ಮ ಉದ್ದೇಶ. ಮಲೆನಾಡು ಪ್ರದೇಶವನ್ನು ಹೊರತುಪಡಿಸಿದ್ರೆ ಎರಡನೇ ನಮ್ಮಲ್ಲಿ ನೀರಿಲ್ಲ, ಗದ್ದೆ ಇಲ್ಲ, ಯಾವುದೇ ನದಿ ಸರೋವರಗಳಿಲ್ಲ, ಎಲ್ಲವೂ ಕೂಡ ಕೆರೆ ಬತ್ತು ಹೋಗಿದೆ, ಬಾವಿ ನೀರುಗಳೆಲ್ಲ ನಿಂತು ಹೋಗಿದೆ. ನಾವು ಎಲ್ಲಿಂದಲೂ ಕಬಿನಿಯಿಂದ, ಕಾವೇರಿಯಿಂದ ನಾವು ನೀರು ತಂದು ಕುಡಿತಾ ಇದ್ದೀವಿ.
ಆಯ್ತಲ್ಲ, ಜಲಜೀವನ್ ಮಿಷನ್ಗಳನ್ನು ನಾವು ತಂದುವ ಮೂಲಕ ಮನೆ ಮನೆಗೆ ಗಂಗೆಯನ್ನು ಕೊಡುವಂಥ ವಾತಾವರಣವನ್ನು ಸೃಷ್ಟಿ ಮಾಡ್ಕೊಂಡಿದ್ದೀವಿ. ಆದರೂ ಕೂಡ ಪರಿಸರ ಪ್ರಕೃತಿ ಶ್ರೀಮಂತಿಕೆಯಲ್ಲಿ ಚಾಮರಾಜನಗರ ಜಿಲ್ಲೆ ತನ್ನ ಶ್ರೀಮಂತಿಕೆಯನ್ನು ಮೆರೆದಿದೆ. ಆದ್ದರಿಂದ ಆ ಶ್ರೀಮಂತಿಕೆಯನ್ನು ನಾವೆಲ್ಲರೂ ಕಾಪಾಡ್ಕೋಬೇಕು ಅನ್ನೋದು ನಮ್ಮೆಲ್ಲರ ಆಶಯ. ಆ ನಿಟ್ಟಿನಲ್ಲಿ ಇವತ್ತು ಚಾಮರಾಜನಗರ ಜಿಲ್ಲೆ 3 ವನ್ಯಜೀವಿ ಹುಲಿ ಸಂರಕ್ಷಿತ ಪ್ರದೇಶ ಅಂತೇಳಿ 3ನ್ನು ಘೋಷಣೆ ಮಾಡಿದರಲ್ಲಿ ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶ ಅಂತೇಳಿ ಘೋಷಣೆಯಾಗಿ 25 ವರ್ಷ ಕಳೆದಿದೆ. ಆಯ್ತಲ್ಲ, 25 ವರ್ಷದ ಬೆಳ್ಳಿ ಮಹೋತ್ಸವವನ್ನು ಕೂಡ ಆಚರಿಸ್ಕೊಳ್ತಾ ವಾತಾವರಣ ಇವತ್ತು ಬಂದಿದೆ. ಆ ನಿಟ್ಟಿನಲ್ಲಿ ಇವತ್ತು ಇಡೀ ಕರ್ನಾಟಕದಲ್ಲಿ ಅತಿ ಹೆಚ್ಚು ಹುಲಿಗಳು ವಾಸ ಮಾಡ್ತಕ್ಕಂಥ ಪ್ರದೇಶ ಬಂಡೀಪುರ ಅಂತೇಳಿ ಪ್ರಸಿದ್ಧಿಯನ್ನು ಪಡ್ಕೊಂಡಿದೆ. ಅಂಥ ಹುಲಿ ಸಂರಕ್ಷಿತವಾಗಿರ್ತಕ್ಕಂಥ ಪ್ರದೇಶವನ್ನು ನಾವು ನಾಶ ಮಾಡೋದು ಬೇಡ, ಅವುಗಳ ಬಗ್ಗೆ ನಾವು ದ್ವೇಷವನ್ನು ಸಾಧಿಸೋದು ಬೇಡ. ಹುಲಿ ಬಂದುಬಿಟ್ಟಿದೆ ಅಂತೇಳಿ ನಾವು ಭಯ ಪಡುವಂಥ ಎದುರುವಂಥ ವಾತಾವರಣ ಬೇಡ. ಅವುಗಳನ್ನ ಸುಗಮವಾಗಿ ಅರಣ್ಯದೊಳಗಡೆ ಅವು ವಾಸಿಸಲಿಕ್ಕೆ ನಾವು ಅವಕಾಶ ಮಾಡಿಕೊಡೋಣ. ನಮ್ಮೂರಿಗೆ ಬರದಂತೆ, ನಮ್ಮ ಕಾಡುಗಳಿಗೆ, ನಮ್ಮ ಜಮೀನುಗಳಿಗೆ ಅವುಗಳು ಬರದಂತೆ ನಾವು ತಡೆ ಹಿಡಿಯೋಣ. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಕೆಲಸ ಮಾಡಬೇಕಾಗಿದೆ. ನಮ್ಮ BRT ಹುಲಿ ಸಂರಕ್ಷಿತ ಪ್ರದೇಶ, ಬಿಳಿಗಿರಂಗನ ಬೆಟ್ಟ ಹುಲಿ ಸಂರಕ್ಷಿತ ಪ್ರದೇಶ ಅಂತೇಳಿ ಅದನ್ನು ಘೋಷಣೆ ಮಾಡಿದ್ದಾರೆ. ಮತ್ತು ಮಲೆ ಮಹದೇಶ್ವರ ಬೆಟ್ಟ ಹುಲಿ ಸಂರಕ್ಷಿತ ಪ್ರದೇಶ ಅಂತೇಳಿ ಅದು ಘೋಷಣೆಯಾಗಿದೆ. ಹೀಗೆ ಒಂದು ಜಿಲ್ಲೆಯಲ್ಲಿ 3 ಹುಲಿ ಸಂರಕ್ಷಿತ ಪ್ರದೇಶ ಇರ್ತಕ್ಕಂಥದ್ದು ನಮ್ಮ ಸೌಭಾಗ್ಯ. ಆದರೆ ನಮ್ಮ ಮಹದೇಶ್ವರ ಇದ್ದಾರೆ, ಮಲೆ ಮಹದೇಶ್ವರ ಇದ್ದಾರೆ, ಮಂಟೇಸ್ವಾಮಿ ಇದ್ದಾರೆ, ಬಿಳಿಗಿರಿ ರಂಗಸ್ವಾಮಿ ಇದ್ದಾರೆ, ಹಿಮವದ್ ಗೋಪಾಲ ಸ್ವಾಮಿ ಅವರಿದ್ದಾರೆ. ಅದೆಲ್ಲ ನಮ್ಮ ನಂಬಿಕೆ, ನಮ್ಮ ಆಧ್ಯಾತ್ಮಿಕ ನಂಬಿಕೆ. ಅವ್ರು ನಮ್ಮನ್ನು ಕಾಪಾಡ್ತಾರೆ ಏನೋ ಅಂತ ಗೊತ್ತಿಲ್ಲ, ಬಟ್ ಅವ್ರುಗಳೆಲ್ಲರೂ ನಮ್ಮನ್ನು ಒಂದು ರೀತಿ ಸಂರಕ್ಷಿತವಾಗಿ ಇಟ್ಟಿರೋದ್ರಿಂದಲೇ ನಾವೆಲ್ಲರೂ ಕೂಡ ಸುಗಮವಾಗಿದ್ದೀವಿ ಅಂತ ಹೇಳ್ತಾ, ನಾವೆಲ್ಲರೂ ಹುಲಿ ಸಂರಕ್ಷಿತ ಬಗ್ಗೆ, ಹುಲಿ ಸಂರಕ್ಷಣೆಯ ಬಗ್ಗೆ ನಾವೆಲ್ಲರೂ ಖಾತ್ರಿ ವಹಿಸೋಣ, ಬಂಡೀಪುರವನ್ನು ಉಳಿಸೋಣ, ಆಯ್ತಲ್ಲ, ಪ್ರಾಣಿ ಸಂಕುಲಗಳನ್ನು ಉಳಿಸೋಣ. ಈ ನಿಟ್ಟಿನಲ್ಲಿ ಪರಿಸರ ಪ್ರೇಮಿಗಳು, ವನ್ಯ ಪ್ರೇಮಿಗಳು, ವನ್ಯಜೀವಿಯ ಪ್ರೇಮಿಗಳು, ಆಯ್ತಲ್ಲ, ಎಲ್ಲರೂ ಕೂಡ ನಾವೆಲ್ಲರೂ ಕೈ ಜೋಡಿಸಿ ಇವತ್ತು ನಮ್ಮ ಪರಿಸರ ಸಂರಕ್ಷಣೆಗೆ ನಾವೆಲ್ಲರೂ ಕೈ ಜೋಡಿಸೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಬನ್ನಿ. ನಾವು ಈ ನಿಸರ್ಗ ಸಂಪತ್ತನ್ನು ಉಳಿಸುವ ಕಡೆ, ನಿಸರ್ಗ ಸಂಪತ್ತಿನ ಸುಸ್ಥಿರತೆಯನ್ನು ಕಾಪಾಡುವ ಕಡೆ, ಆಯ್ತಲ್ಲ, ವನ್ಯ ಪ್ರಾಣಿಗಳ ಸುಸ್ಥಿರತೆಯನ್ನು ಕಾಪಾಡುವ ಕಡೆ ಪ್ರತಿಯೊಂದು ಜೀವಿ ಕೂಡ ಈ ಭೂಮಿ ಮೇಲೆ ನೆಲೆಸಬೇಕು ಅನ್ನೋದು ನಮ್ಮ ಆಶಯ. ಮತ್ತು ಅದು ಸ್ವಾಭಾವಿಕ ನಿಯಮವೂ ಹೌದು. ಈ ಭೂಮಿ ಇರೋವರೆಗೂ ಎಲ್ಲವೂ ಬದುಕಬೇಕು ಅನ್ನೋದು ನಮ್ಮೆಲ್ಲರ ಆಶಯ. ಆದ್ದರಿಂದಲೇ ಇವತ್ತು ಮರ ಗಿಡಗಳನ್ನ ನೆಡೆಸುವ ಮೂಲಕ, ಗಿಡ ಮತ್ತು ಕೆರೆ ಕಟ್ಟೆಗಳನ್ನ ಕಟ್ಟುವ ಮೂಲಕ ನಾವುಗಳು ಈ ಪರಿಸರ ಪ್ರೇಮವನ್ನು ಬಿತ್ತೋಣ ಈ ಭೂಮಿಗೆ ಅಂತ ಹೇಳ್ತಾ, ಈ ಒಂದಷ್ಟು ವಿಚಾರಗಳನ್ನ ನಿಮ್ಮೊಟ್ಟಿಗೆ ಹಂಚಿಕೊಳ್ಳಿಕ್ಕೆ ಅನುವು ಮಾಡಿಕೊಟ್ಟಂಥ ಮಿಮಿಕ್ರಿ GPT ಚಾನಲ್ನವ್ರಿಗೆ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನ ಸಲ್ಲಿಸ್ತಾ, ನಾನು ಕೂಡ ಒಬ್ಬ ಬರಹಗಾರನಾಗಿ ವನ್ಯ ಪ್ರೇಮಿಗಳ ಬಗ್ಗೆನೂ ಕೂಡ, ವನ್ಯ ಜೀವಿಗಳ ಬಗ್ಗೆನೂ ಕೂಡ ಹಲವಾರು ವಿಚಾರಗಳನ್ನ ನಾನು ಒಂದಷ್ಟು ಪುಸ್ತಕದಲ್ಲಿ ಹಂಚಿಕೊಳ್ತಾ ಇದ್ದೀನಿ. ನಾವು ಈ ನಿಸರ್ಗದ ನಿಯಮವಲ್ಲದೆ, ಸ್ವಾಭಾವಿಕ ಸಂಪತ್ತಲ್ಲದೆ, ಆಯ್ತಲ್ಲ, ಈ ಪ್ರಕೃತಿಯ ಪ್ರತಿಯೊಂದು ಜೀವ ಸಂಕುಲಗಳ ಜೊತೆಗೆ ಬದುಕುವುದಲ್ಲ, ಇದರಿಂದ ಆಚೆ ಜಗತ್ತು ಯಾವುದೂ ಇಲ್ಲ.
ಮಂಗಳ ಲೋಕವಿರಲಿ, ಸೂರ್ಯಲೋಕವಿರಲಿ, ಚಂದ್ರಲೋಕವಿರಲಿ, ಎಲ್ಲ ಲೋಕಕ್ಕಿಂತಲೂ ಕೂಡ ನಾವು ವಾಸ ಮಾಡತಕ್ಕಂಥ ಭೂಮಿ ಲೋಕವೇ ಶ್ರೇಷ್ಠವಾದ್ದು. ಇಲ್ಲಿ ಇರುವಷ್ಟು ದಿನ ನಾವೆಲ್ಲರೂ ಕೂಡ ಚೆನ್ನಾಗಿ ಬದುಕಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಆಶಯ. ಈ ನಿಟ್ಟಿನಲ್ಲಿ ನಾವು ಇರ್ತಕ್ಕಂಥ ಸಸ್ಯ ಸಂಪತ್ತನ್ನು, ಪ್ರಾಣಿ ಸಂಪತ್ತನ್ನು ಎಲ್ಲವನ್ನು ಕೂಡ ಕಾಪಾಡೋಣ ಅಂತ ಹೇಳ್ತಾ ಎರಡು ವಿಚಾರಗಳನ್ನು ನಾನು ಮುಗಿಸ್ತಾ ಇದ್ದೀನಿ. ವಿಚಾರದಲ್ಲಿ ಏನಾದ್ರು ಹೇಳುವ ಒಂದು ಭರವಸೆಯಲ್ಲಿ, ಹೇಳುವ ಭರಾಟೆನಲ್ಲಿ ಯಾವುದಾದ್ರೂ ವ್ಯತ್ಯಾಸವಾಗಿದ್ದಲ್ಲಿ ಅದನ್ನು ನೀವು ಕ್ಷಮಿಸಬೇಕು ಅಂತಕ್ಕಂಥ ಮಾತನ್ನು ಈ ಸಮಯದಲ್ಲಿ ಹೇಳ್ತಾ, ನಿಜವಾಗ್ಲೂ ಕೂಡ ನನಗಿಂತಲೂ ಪ್ರಾಣಿಶಾಸ್ತ್ರ ಓದಿರ್ತಕ್ಕಂಥ, ಪರಿಸರ ವಿಜ್ಞಾನವನ್ನು ಓದಿರ್ತಕ್ಕಂಥ ವಿದ್ಯಾರ್ಥಿ ಯಾರಾದರೂ ಸಿಕ್ಕಿದರೆ, ಅದರ ತಜ್ಞರು ಯಾರಾದರೂ ಸಿಕ್ಕಿದ್ರೆ ಇನ್ನೂ ಚೆನ್ನಾಗಿ ಮಾತಾಡ್ಬೋದಿತ್ತು ನಾವು. ಆದರೂ ಕೂಡ ತಾತ್ಕಾಲಿಕವಾಗಿ ಪ್ರಸ್ತುತವಾಗಿ ಇವತ್ತು ಬೇಕಾಗಿರ್ತಕ್ಕಂಥ ದೃಷ್ಟಿಯಿಂದ ನಾನು ಒಂದಷ್ಟು ವಿಚಾರವನ್ನು ನಿಮ್ಮ ಜೊತೆಗೆ ಹಂಚಿಕೊಳ್ಳಿಕ್ಕೆ ಬಂದಿದ್ದೀನಿ. ಇವತ್ತಿನ ಈ ಮಿಮಿಕ್ರಿ GPT channel ಇದು ಇನ್ನೂ ಕೂಡ ರಾಜ್ಯ ಮಟ್ಟಕ್ಕೆ ಬೆಳಿಬೇಕು ಅನ್ನೋ ಉದ್ದೇಶವನ್ನು ಇಟ್ಟುಕೊಂಡು ನಾವು ಹಲವಾರು ವಿಚಾರಗಳನ್ನು ನಾವು ಪ್ರತಿದಿನ ಕೂಡ ಚರ್ಚೆ ಮಾಡ್ತಾ ಬರ್ತಾ ಇದ್ದೇವೆ. ಈ ನಿಟ್ಟಿನಲ್ಲಿ ಇವತ್ತು ನಾವು ನಮ್ಮ ಊರಿಗೆ ಬಂದಿರತಕ್ಕಂಥ ಹುಲಿಯನ್ನು ನಾವು ಸಂರಕ್ಷಿಸಿ ಅದನ್ನು ನಾವು ಕಾಡಿಗೆ ತೆಗೆದುಕೊಂಡು ಕಾಡಿಗೆ ಕಳಿಸುವಂಥ ಅಥವಾ ಅದನ್ನು ಸೆರೆ ಹಿಡಿದು ಕಾಡಿಗೆ ಬಿಡುವಂಥ ಒಂದು ಇಲಾಖೆಯವರ ಜೊತೆ ನಾವು ಕೈ ಜೋಡಿಸೋಣ. ಜೊತೆಗೆ ನಮ್ಮ ಊರಿನ ಸುತ್ತಮುತ್ತ ಆಗ್ತಾ ಇರ್ತಕ್ಕಂಥ ಹಾನಿಯನ್ನು ತಪ್ಪಿಸಿ ನಮ್ಮ ಜನರಿಗೆ ಒಂದು ಭದ್ರತೆಯನ್ನು ಕೊಡೋಣ, ರಕ್ಷಣೆಯನ್ನು ಕೊಡೋಣ, ಅವ್ರ ಜೊತೆ ನಾವಿರ್ತೀವಿ ಅಂತಕ್ಕಂಥ ಧೈರ್ಯವನ್ನು ತುಂಬೋಣ. ಇದರಲ್ಲಿ ವನ್ಯ ಪ್ರಾಣಿಗಳಿಗಾಗಲಿ ನಮಗಾಗಲಿ ಯಾವುದೇ ಸಂಘರ್ಷ ಇಲ್ಲ. ನಾವೆಲ್ಲರೂ ಕೂಡ ಸಂಘಜೀವಿಗಳಂತೆ ಬದುಕೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ನಾನು ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಅಭಿನಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಧನ್ಯವಾದಗಳು.
ಓಕೆ ಸರ್, ಓಕೆ ಸರ್, ತುಂಬ ತುಂಬ ಅದ್ಭುತವಾಗಿ ಈ ಒಂದು ವನ್ಯ ಪ್ರಾಣಿಗಳ ಒಂದು ಸಂಘರ್ಷ, ಮಾನವ ಮತ್ತು ವನ್ಯ ಪ್ರಾಣಿಗಳ ಸಂಘರ್ಷ ಮತ್ತು ಈ ಒಂದು ಪ್ರಾಣಿಗಳ ಬಗ್ಗೆ ಒಂದಿಷ್ಟು ಹಲವಾರು ವಿಚಾರಗಳನ್ನು ನಮ್ಮ ಮಿಮಿಕ್ರಿ GPT YouTube ಚಾನಲ್ಲಿ ಹಂಚ್ಕೊಂಡ್ರಿ. ಹಾಗಾಗಿ ತಮಗೆ ನನ್ನ ಯೂಟ್ಯೂಬ್ ಚಾನೆಲ್ ಪರವಾಗಿ ತಮಗೆ ಹೃದಯಪೂರ್ವಕ ಧನ್ಯವಾದಗಳು ಸರ್. ನಮಸ್ಕಾರ sir.
Thank you sir, thank you sir. ಶುಭವಾಗಲಿ ಸರ್.
ನೋಡ್ರ ಸ್ನೇಹಿತರೆ, ಇಷ್ಟೋ ತನಕ ವನ್ಯ ಮೃಗಗಳ ಬಗ್ಗೆ, ಕಾಡು ಪ್ರಾಣಿಗಳ ಬಗ್ಗೆ ನಿನ್ನೆ ನಡೆದಂತಹ ಒಂದು ಮಾನವ ಸಂಘರ್ಷ, ಒಂದು ಹುಲಿ ಮತ್ತು ಮಾನವ ಸಂಘರ್ಷದ ನಡುವೆ ಪುಟ್ಟಮ್ಮ ಅಂತಕ್ಕಂಥವ್ರು ದೇಶಿಪುರದ ಗುಂಡ್ಲುಪೇಟೆ ತಾಲೂಕಿನ ದೇಶಿಪುರ ಅನ್ನುವಂಥ ಗ್ರಾಮದಲ್ಲಿ ಅವರು ಸಾವನ್ನಪ್ಪಿದ್ದಾರೆ. ಹಾಗಾಗಿ ಆ ವಿಚಾರಗಳನ್ನು ಕುರಿತು ಹಲವಾರು ವಿಚಾರಗಳನ್ನು ಹಂಚಿಕೊಂಡಂತಹ ನಮ್ಮ ಗುಂಡ್ಲುಪೇಟೆಯ ಕಾಳಿಂಗಸ್ವಾಮಿ ಸಿದ್ಧಾರ್ಥರವರು, ಇವರು ಒಳ್ಳೆಯ ಅತ್ಯುತ್ತಮ ವಾಕ್ಪಟು ಹಾಗೂ ತರಬೇತಿದಾರರು ಹಾಗೂ ಪರಿಸರ ಪ್ರೇಮಿಗಳು ಕೂಡ. ಹಲವಾರು ವಿಚಾರಗಳನ್ನು ಮನಮುಟ್ಟುವ ಹಾಗೆ ನಮಗೆ ತಿಳಿಸ್ಕೊಟ್ರು. ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಅವರಿಗೆ ಹೃದಯಪೂರ್ವಕ ಧನ್ಯವಾದ ಅಂತ ತಿಳಿಸ್ತಾ ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು.
ಬರುತ್ತಾ ಸರ್?